ಹರೇ ಕೃಷ್ಣ. ನಮಸ್ತೆ ವೀಕ್ಷಕರೇ, ನಾನಿವತ್ತಿನ ವಿಡಿಯೋದಲ್ಲಿ ದಕ್ಷಿಣಾಮೂರ್ತಿ ಶಂಖದ ಮಹತ್ವ, ಇದನ್ನು ಮನೆಯಲ್ಲಿ ಇರಿಸಿಕೊಳ್ಳುವುದರಿಂದಾಗುವ ಲಾಭವೇನು ಅನ್ನೋದನ್ನು ವಿವರಿಸ್ತಾ ಇದ್ದೇನೆ. ಈ ವಿಡಿಯೋ ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂತ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲಕ್ಷ್ಮೀದೇವಿಯು ಶಂಖದಲ್ಲಿ ನೆಲೆಸಿರುತ್ತಾಳೆ ಎಂಬುದು ನಂಬಿಕೆ. ಆದರೆ ಮನೆಯಲ್ಲಿ ಯಾವ ಶಂಖ ಇದ್ದರೆ ಒಳ್ಳೆಯದು? ದಕ್ಷಿಣಾಮೂರ್ತಿ ಶಂಖದ ಮಹತ್ವವೇನು? ಭಾರತೀಯ ಸಂಪ್ರದಾಯ ಹಾಗೂ ಧಾರ್ಮಿಕ ಆಚರಣೆಗಳಲ್ಲಿ ಶಂಖಕ್ಕೆ ವಿಶೇಷ ಸ್ಥಾನವಿದೆ. ನಮ್ಮ ಪುರಾಣಗಳಲ್ಲಿ ಭಗವಾನ್ ವಿಷ್ಣು ಶಂಖ ಚಕ್ರಗಳನ್ನು ಧರಿಸುತ್ತಾರೆ. ಶಿವನೂ ಸಹ ಹಲವು ಸಂದರ್ಭಗಳಲ್ಲಿ ಶಂಖಚಕ್ರಗಳನ್ನು ಧರಿಸುತ್ತಾರೆ. ಮಹಾಭಾರತದ ಯುದ್ಧದಲ್ಲಿ ಶ್ರೀಕೃಷ್ಣನು ಪಾಂಚಜನ್ಯ ಎಂಬ ಶಂಖವನ್ನು ಬಳಸಿದ್ದು ಶಂಖದ ಪ್ರಾಮುಖ್ಯತೆಯನ್ನು ತೋರಿಸುತ್ತದೆ. ಶಂಖದ ಮೂಲಕ ನೀರು ಸುರಿದು ದೇವರಿಗೆ ಅಭಿಷೇಕ ಮಾಡುವುದರಿಂದ ಶುಭವಾಗುತ್ತದೆ ಎಂಬುದು ನಂಬಿಕೆ. ಶಂಖದಿಂದ ತೀರ್ಥವನ್ನು ನೀಡಲಾಗುತ್ತದೆ. ಶಂಖವು ಲಕ್ಷ್ಮೀದೇವಿಯ ಮೂರ್ತರೂಪ ಎಂದು ಪುರಾಣಗಳು ಹೇಳುತ್ತವೆ. ಶಂಖವು ಲಕ್ಷ್ಮೀದೇವಿಯ ಜೊತೆಗೆ ಪಾಲಸಮುದ್ರದಲ್ಲಿ ಕಾಣಿಸಿಕೊಂಡಿತು ಎಂಬ ಪುರಾಣ ಗ್ರಂಥಗಳಲ್ಲಿ ಉಲ್ಲೇಖವಾಗಿದೆ. ಆದ್ದರಿಂದಲೇ ಶಂಖವನ್ನು ಲಕ್ಷ್ಮಿಯ ರೂಪವೆಂದು ಪರಿಗಣಿಸಲಾಗಿದೆ. ಪ್ರತಿದಿನ ಶಂಖ ಊದುವುದರಿಂದ ಉಸಿರಾಟದ ಕಾಯಿಲೆಗಳು ಗುಣವಾಗುತ್ತವೆ ಮತ್ತು ಆರೋಗ್ಯವು ಸುಧಾರಿಸುತ್ತದೆ ಎಂಬುದು ವೈಜ್ಞಾನಿಕವಾಗಿ ಸಾಬೀತಾಗಿದೆ. ಪೂಜೆಯ ವೇಳೆ ಮನೆಯಲ್ಲಿ ಶಂಖ ಊದುವುದರಿಂದ ದುಷ್ಟಶಕ್ತಿಗಳು ದೂರಾಗಿ ಸಕಾರಾತ್ಮಕ ಶಕ್ತಿ ಹರಡುತ್ತದೆ ಎಂಬ ನಂಬಿಕೆಯೂ ಇದೆ. ಶಂಖದಿಂದ ಆಗುವ ಆರೋಗ್ಯ ಪ್ರಯೋಜನಗಳು. ಇಂದಿಗೂ ನಮ್ಮ ಧಾರ್ಮಿಕ ಜೀವನದಲ್ಲಿ ಶಂಖಕ್ಕೆ ಮಹತ್ವವಿದೆ. ಜನರು ಶಂಖವನ್ನು ಪೂಜಿಸುತ್ತಾರೆ. ಅರ್ಚನೆಯ ಸಮಯದಲ್ಲಿ ಶಂಖವನ್ನು ಹೊಮ್ಮಿಸಲಾಗುತ್ತದೆ. ಶಂಖರಾಜ ಎಲ್ಲರಿಗಿಂತ ದೊಡ್ಡವನು. ಇದರ ಒಳಭಾಗ ಮುತ್ತಿನಂತಿದೆ. ಕಿವಿಯ ಬಳಿ ಇಟ್ಟರೆ ಸಮುದ್ರದ ಅಲೆಗಳ ಸದ್ದು ಕೇಳಿಸುತ್ತದೆ. ವೈಜ್ಞಾನಿಕವಾಗಿ ಹೇಳುವುದಾದರೆ ಶಂಖವು ಸುಣ್ಣದ ವಸ್ತುವಿನಿಂದ ಮಾಡಲ್ಪಟ್ಟಿದೆ. ಮಾನವನ ಆರೋಗ್ಯಕ್ಕೆ ಕ್ಯಾಲ್ಸಿಯಂ ಅತ್ಯಗತ್ಯ. ವಾತ ಮತ್ತು ಪಿತ್ತ ದೋಷಗಳು ದೂರವಾಗುತ್ತವೆ. ಶಕ್ತಿಯು ಬೆಳಕನ್ನು ನೀಡುತ್ತದೆ. ಶಂಖವನ್ನು ಯಾವಾಗ ಪೂಜಿಸಬೇಕು? ಶಂಖದ ಮೂಲಕ ನೀಡಿದ ದೇವರ ತೀರ್ಥವನ್ನು ಸೇವಿಸುವವರು ಆರೋಗ್ಯವಂತರು. ತುಳಸಿ ಸಮೇತ ಸಾಲಿಗ್ರಾಮ ತೀರ್ಥವನ್ನು ಶಂಖದ ಮೂಲಕ ಸ್ವೀಕರಿಸಿದರೆ ಸಾಕು, ರೋಗಗಳು ಮಾಯವಾಗುತ್ತವೆ. ದಕ್ಷಿಣಾಭಿಮುಖ ಶಂಖವಿರುವ ಮನೆಯಲ್ಲಿ ಲಕ್ಷ್ಮಿ ಅಪಾರ ಸಂಪತ್ತಿನಿಂದ ನೆಲೆಸುತ್ತಾಳೆ ಎನ್ನುವುದು ನಂಬಿಕೆ. ಶುಭ ದಿನಗಳಂದು ಮನೆಯಲ್ಲಿ ಶಂಖವನ್ನು ಪೂಜಿಸಬೇಕು. ಶ್ರೀರಾಮನವಮಿ, ವಿಜಯದಶಮಿ, ಗುರುಪುಷ್ಯಮಿ, ರವಿ ಪುಷ್ಯಮಿ ನಕ್ಷತ್ರಗಳು ಮತ್ತು ಪುಣ್ಯ ದಿನಗಳಂದು ಪೂಜೆ ಮಾಡಬೇಕು. ವಿವಿಧ ಗಾತ್ರ ಹಾಗೂ ಆಕಾರದ ಶಂಖಗಳನ್ನು ಸಾತ್ವಿಕ ಪೂಜೆಗಳು ಮತ್ತು ಯಜ್ಞಗಳಲ್ಲಿ ಬಳಸಲಾಗುತ್ತದೆ.
ಈ ಚಿಪ್ಪುಗಳು ಸಮುದ್ರದಲ್ಲಿ ಸುಲಭವಾಗಿ ತೇಲುತ್ತವೆ. ಬಿಳಿ ಬಣ್ಣದ ಶಂಖಗಳನ್ನು ಪವಿತ್ರವೆಂದು ಪರಿಗಣಿಸಲಾಗಿದೆ. ಬಲಕ್ಕೆ ತೆರೆದಿರುವ ಶಂಖವನ್ನು ದಕ್ಷಿಣಾಮೂರ್ತಿ ಶಂಖ ಎಂದು ಕರೆಯಲಾಗುತ್ತದೆ. ಗಾಳಿ ಬೀಸಿದಾಗ ಅದು ಒಳ್ಳೆಯ ಶಬ್ದವನ್ನು ಮಾಡುತ್ತದೆ. ರಾಮಾಯಣ ಮತ್ತು ಮಹಾಭಾರತದಲ್ಲಿ ಇದರ ಸುತ್ತುಗಳಿವೆ. ನಿತ್ಯ ಪೂಜೆ ಮತ್ತು ಹಬ್ಬ ಹರಿದಿನಗಳಲ್ಲಿ ಈ ಶಂಖವನ್ನು ಊದುವುದರಿಂದ ಮನೆಯಲ್ಲಿನ ನಕಾರಾತ್ಮಕ ಶಕ್ತಿ ದೂರವಾಗಿ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ನೆಲೆಯಾಗುತ್ತದೆ.
ಇದಿಷ್ಟು ದಕ್ಷಿಣಾಮೂರ್ತಿ ಶಂಖವನ್ನು ಮನೆಯಲ್ಲಿಟ್ಟು ಪೂಜಿಸುವುದರಿಂದ ಆಗುವ ಪ್ರಯೋಜನಗಳು. ಹರೇ ಕೃಷ್ಣ.